ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಈ ಎಲೆಕ್ಷನ್ಲಿ ಏನೇನು ಪ್ಲ್ಯಾನ್ ಮಾಡ್ತಾರೆ ಅಂದರೆ, ಅದರಲ್ಲೂ ಕೂಡ ಪ್ರಚಾರಕ್ಕೆ ಎಂತೆಂಥ ಮಜವಾದ ಪ್ಲ್ಯಾನ್ ಮಾಡ್ತಾರೆ ಅಂದರೆ, ನೋಡಿ ಇಲ್ಲೊಂದು ಚೊಂಬು ಇಟ್ಬಿಟ್ಟಿದ್ದಾರೆ ಈಗ ಎದುರುಗಡೆ ಒಂದು ಚೊಂಬು ಇಟ್ಬಿಟ್ಟಿದ್ದಾರೆ. ಯಾಕೆ ಈ ಚೊಂಬು ಯಾಕೆ ಇಟ್ಟಿದ್ದಾರೆ, ಏನು ಇದ್ರ ಪ್ಲ್ಯಾನ್ ಏನು, ಇದ್ರ ಐಡಿಯಾ ಏನು, ಇಟ್ಟಿರೋದು ಯಾರು? ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ನಾ ಹೇಳಿದ್ನಲ್ಲ, ಅದೇ ಚುನಾವಣೆ ಬಂದ ಕೂಡಲೇ ಅದರಲ್ಲೂ ಈ ಪಾರ್ಲಿಮೆಂಟ್ ಎಲೆಕ್ಷನ್ಲಿ ಒಂದೊಂದು ಪ್ಲ್ಯಾನ್ ಮಾಡ್ತಾರೆ ಜನರನ್ನ ರೀಚ್ ಆಗೋಕ್ಕೆ, ಓಟ್ ತಗೊಳಕ್ಕೆ ಎಂತೆಂಥ ಐಡಿಯಾ ಮಾಡ್ತಾರೆ ಅಂದರೆ, ನೋಡಿ ಇದು ಬೆಸ್ಟ್ ಎಕ್ಸಾಂಪಲ್. ಇದು ಕಾಂಗ್ರೆಸ್ನವರು ಈಗ ಬಳಸಿರುವಂತಹ ಪ್ರಚಾರ ತಂತ್ರ. ಒಂದು ಚೊಂಬುನ ಎದುರುಗಡೆ ಇಟ್ಬಿಟ್ಟಿದ್ದಾರೆ. ಚೊಂಬು ಎದುರುಗಡೆ ಇಟ್ಬಿಟ್ಟು ಇದೇ ನಮ್ಮ ಬ್ರಾಂಡ್ ಅಂಬಾಸಿಡರ್ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಪಾಲಿಗೆ ಬೇರೆ ಯಾರು ಸ್ಟಾರ್ ಕ್ಯಾಂಪೇನರೇ ಬೇಕಾಗಿಲ್ಲ, ಚೊಂಬೇ ಸ್ಟಾರ್ ಕ್ಯಾಂಪೇನರ್. ಈಗ ಈಗ ಚುನಾವಣೆ ಟೈಮಲ್ಲಿ ನಿಮಗೆ ಗೊತ್ತು, ಎಲೆಕ್ಷನ್ ಟೈಮಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಸ್ಗಳನ್ನೆಲ್ಲ ಕರೆಸ್ಬಿಟ್ಟು ಪ್ರಚಾರ ಮಾಡಿಸ್ತಾರೆ. ಕಾಂಗ್ರೆಸ್ ಅವರು ಈ ಚೊಂಬನ್ನೇ ಈಗ ಅವ್ರು ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ಕೊಂಡಿದ್ದಾರೆ, ಅವರ ಸ್ಟಾರ್ ಕ್ಯಾಂಪೇನರ್ ಮಾಡ್ಕೊಂಡಿದ್ದಾರೆ. ಚೊಂಬೆ ಈಗ ಕಾಂಗ್ರೆಸ್ ಪಾಲಿಗೆ ಸೆಂಟರ್ ಆಫ್ ಅಟ್ರಾಕ್ಷನ್. ಯಾಕೆ ಈ ಚೊಂಬನ್ ಯಾಕೆ ಬಳಸ್ಕೊತಾ ಇದ್ದಾರೆ ನೋಡಿ, ಪ್ರಚಾರಕ್ಕೆ ಬಳಸ್ಕೊತಾ ಇದ್ದಾರೆ. ಯಾಕೆ ಆಯ್ತು ಸರಿ, ಪ್ರಚಾರಕ್ಕೆ ಬಳಸ್ಕೊತಾ ಇದ್ದಾರೆ ಯಾವ ರೀತಿ ನೋಡಿ. ಇವತ್ತು ನೀವು ಇವತ್ತಿನ ಯಾವುದೇ ದಿನಪತ್ರಿಕೆಯನ್ನು ತೆಗೆದು ನೋಡಿ, ಕನ್ನಡ ಪೇಪರ್ ತೆಗೆದು ನೋಡಿ, ಎಲ್ಲ ಪೇಪರಲ್ಲೂ ಫ್ರಂಟ್ ಪೇಜಲ್ಲಿ ಒಂದು ಚೊಂಬಿನ ಫೋಟೋ ಹಾಕ್ಬಿಟ್ಟಿದ್ದಾರೆ. ಕಾಂಗ್ರೆಸ್ ಅವರೇ ಕೊಟ್ಟಿರುವಂಥ ಅಡ್ವರ್ಟೈಸ್ಮೆಂಟ್ ಇದು. ಈ ಅಡ್ವರ್ಟೈಸ್ಮೆಂಟಲ್ಲಿ ಒಂದು ದೊಡ್ಡ ಚೊಂಬಿನ ಫೋಟೋ, ಇಡೀ ಪೇಪರ್ ತುಂಬ ಒಂದು ದೊಡ್ಡ ಸ್ಟೀಲ್ ಚೊಂಬು ಇಟ್ಬಿಟ್ಟಿದ್ದಾರೆ. ಅದ್ರ ಕೆಳಗೆ ಕರ್ನಾಟಕಕ್ಕೆ ಮೋದಿ ಸರ್ಕಾರ ಕೊಟ್ಟ ಕೊಡುಗೆ ಚೊಂಬು ಅಂತ ಬರೆದು ಬಿಟ್ಟಿದ್ದಾರೆ. ಇದು ಅವರ ಸಂದೇಶ, ಪ್ರಚಾರದ ಸಂದೇಶ. ಅಷ್ಟೇ ಅಲ್ಲ, ಇನ್ನೂ ಕೆಳಗೆ ಬರೆದಿದ್ದಾರೆ ಏನೇನು ಚೊಂಬು ಅಂತಲೂ ಬರೆದಿದ್ದಾರೆ. ಎಲ್ಲರ ಖಾತೆಗೆ ಹದಿನೈದು ಲಕ್ಷ ಹಣ ಹಾಕುವ ಚೊಂಬು, ರೈತರ ಆದಾಯ ಡಬಲ್ ಮಾಡುವ ಚೊಂಬು, ತೆರಿಗೆ ಹಂಚಿಕೆಯಲ್ಲಿ ಚೊಂಬು, ಬರ ನೆರೆ ಪರಿಹಾರದಲ್ಲಿ ಚೊಂಬು. ಹಿಂಗೆ ಕೇಂದ್ರ ಸರ್ಕಾರ ಬರೀ ಚೊಂಬು ಕೊಟ್ಟಿದೆ ಅನ್ನೋ ಮೆಸೇಜ್ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಕೆಳಗೆ ಬರೀತಾರೆ, ಇಪ್ಪತ್ತೇಳು ಜನ B J P J D S ಸಂಸದರು ರಾಜ್ಯಕ್ಕೆ ನೀಡಿದ ಕೊಡುಗೆ ಕೇವಲ ಚೊಂಬು ಅಂತ ಬರೆದಿದ್ದಾರೆ. ಈ ಚುನಾವಣೆಯಲ್ಲಿ ಬಿ ಜೆ ಪಿಗೆ ನಾವು ನೀಡೋಣ ಇದೇ ಚೊಂಬು ಅಂತ ಮತ್ತೆ ಬರೀತಾರೆ. ಅಂದರೆ ಚೊಂಬು ಅನ್ನುವಂಥದ್ದನ್ನು ಬಳಸ್ಕೊಂಡವರು ಬಿ ಜೆ ಪಿಯ ವಿರುದ್ಧ ಪ್ರಚಾರದ ಅಸ್ತ್ರವಾಗಿ ಇದನ್ನು ಬಳಸ್ಕೋತಾ ಇದ್ದಾರೆ. ಅಂದರೆ ಈ ಚೊಂಬನ್ನು ಕಾಂಗ್ರೆಸ್ ಅವರು ಬಿ ಜೆ ಪಿ ವಿರುದ್ಧ ಪ್ರಚಾರದ ಅಸ್ತ್ರವಾಗಿ ಬಳಕೆ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿ. ಇದ್ಯಾಕೆ ಹಿಂಗೆ ಮಾಡಿದ್ರು ಅಂದರೆ ನೋಡಿ, ಕಾಂಗ್ರೆಸ್ ಕಳೆದ ವಿಧಾನಸಭಾ ಚುನಾವಣೆಯಿಂದ ಒಂದು ಪ್ರಚಾರದ ತಂತ್ರ ಬಳಸ್ತಾ ಇದ್ದಾರೆ. ಏನಂದರೆ, ಜನರ ಆಡು ಭಾಷೆ ಇರುತ್ತಲ್ಲ, ಆ ಆಡು ಭಾಷೆಯ ಬಳಕೆಯ ಪದಗಳನ್ನೇ ಬಳಸ್ಕೊಂಡು ಇವರು ಪ್ರಚಾರ ಮಾಡೋದು. ಫಾರ್ ಎಕ್ಸಾಂಪಲ್, ಲಾಸ್ಟ್ ಎಲೆಕ್ಷನ್ಲಿ ಗ್ಯಾರಂಟಿ ಅಂತ ಒಂದು ತಂದರು. ಅಂದರೆ ಫ್ರೀ ಕೊಡೋದಿದೆಯಲ್ಲ, ಫ್ರೀ ಬೀಸು, ಅದಕ್ಕೆ ಇವ್ರು ಕೊಟ್ಟಂಥ ಹೆಸರು ಗ್ಯಾರಂಟಿ ಅಂತ ಹೇಳಿ. ಅದು ಭಾಳ ಚೆನ್ನಾಗಿ ವರ್ಕ್ ಆಯ್ತು ಅವ್ರಿಗೆ. ಯಾಕಂದರೆ ಜನ ಮಾತಿದ್ರೆ ಏನು ಕೇಳ್ತಾರೆ ಹೇಳಿ, ಏನು ಗ್ಯಾರಂಟಿ, ಗ್ಯಾರಂಟಿ ಇದೆಯಾ ಅಂತ ಕೇಳ್ತಾರೆ. ಸೊ ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ ಅಂತೇಳಿ ಒಂದು ಗ್ಯಾರಂಟಿ ಕಾರ್ಡು ಕೊಟ್ಬಿಟ್ರು. ಸಿ ಹಿಂದೆಲ್ಲ ಏನಿತ್ತು, ಏನಾದರೂ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಮತ್ತೊಂದು ತೆಗೆದುಕೊಂಡ್ರೆ ಗ್ಯಾರಂಟಿ ಕಾರ್ಡ್ ಅಂತ ಕೊಡ್ತಾಯಿದ್ರು. ಸೊ ಈಗ ಅದು ವಾರಂಟಿ ಕಾರ್ಡ್ ಅಂತ ಇದೆಯಲ್ಲ ಅದೇ. ಸೊ ಅದೇ ರೀತಿ ಇವರೊಂದು ಗ್ಯಾರಂಟಿ ಕಾರ್ಡ್ ಕೊಟ್ಟರು, ಸೈನ್ ಮಾಡಿಬಿಟ್ಟು ವರ್ಕ್ ಆಯ್ತದು. ಆಮೇಲೆ ಲಾಸ್ಟ್ ಎಲೆಕ್ಷನ್ಗೂ ಮೊದಲು ಕೊನೆ ಬಜೆಟ್, ಬಿ ಜೆ ಪಿ ಸರ್ಕಾರದ ಕೊನೆ ಬಜೆಟನ್ನು ಅವತ್ತಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಮಂಡಿಸ್ಲಿಕ್ಕೆ ಬಂದ್ರಲ್ಲ, ಆಗ ವಿಧಾನಸಭೆಯೊಳಗೆ ಇದೇ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಎರಡೂ ಕಿವಿ ಮೇಲೂ ಒಂದೊಂದು ಹೂ ಇಟ್ಕೊಂಬಂದರು. ಯಾಕೆ ಹೇಳಿ? ಜನರು ಆಡು ಭಾಷೆಯಲ್ಲಿ ಹೇಳ್ತಿರ್ತಾರಲ್ಲ, ಏನು ಕಿವಿ ಮೇಲೆ ಹೂ ಏನು ಕಿವಿ ಮೇಲೆ ಹೂ ಇಡ್ತಾ ಇದೆಯಾ ಅಂತ ಕೇಳ್ತಾರಲ್ಲ, ಸಿ ಆ ರೀತಿ ಕಿವಿ ಮೇಲೆ ಹೂ ಇಟ್ಕೊಂಬಂದ್ರು. ಆಮೇಲೆ ಈ ಡಿಜಿಟಲ್ ಪೇಮೆಂಟ್ದು ಪೇ ಟಿ ಎಂ ಭಾಳ ಫೇಮಸ್ ಆಗಿತ್ತಲ್ಲ, ಅದನ್ನೇ ಇಟ್ಕೊಂಡು ಬೊಮ್ಮಾಯಿಯವ್ರ ಫೋಟೋ ಹಾಕ್ಬಿಟ್ಟು ಪೇ ಸಿ ಎಂ ಅಂತ ಮಾಡಿದ್ರು. ಅದು ಜನರಿಗೆ ಒಳ್ಳೆ ಟಾಕ್ ಆಯಿತು. ಜನರು ಪರ್ಸೆಂಟೇಜಲ್ಲಿ ಮಾತಾಡ್ತಾ ಇರ್ತಾರೆ ಎಲ್ಲವನ್ನು ಕೂಡ, ಹಾಗಾಗಿ ಫಾರ್ಟಿ ಪರ್ಸೆಂಟ್ ಗೌರ್ಮೆಂಟ್ ಅಂತ ಮಾಡಿದ್ರು. ಅದು ಸಿಕ್ಕಾಪಟ್ಟೆ ಟಾಕ್ ಆಯಿತು. ಇನ್ನು ಪೆಟ್ರೋಲ್ ರೇಟ್ ಎಲ್ಲ ಜಾಸ್ತಿ ಆದಾಗ ಇದೇ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಗಾಡಿ, ಎತ್ತಿನ ಗಾಡಿ, ಕುದುರೆ ಗಾಡಿ ಎಲ್ಲ ಹತ್ಕೊಂಡು ಓಡಾಡಿದ್ರು. ಸೈಕಲ್ಲು ಹತ್ತಿದ್ರು, ಸೈಕಲ್ ಹತ್ಕೊಂಡು ಓಡಾಡಿದ್ರು. ಅಂದರೆ ಬಡವರು ಮಧ್ಯಮ ವರ್ಗದವರು ಯಾವುದನ್ನು ಬಳಸ್ತಾರೆ, ಏನು ಮಾತಾಡ್ತಾರೆ, ಅದೇ ಪದಗಳನ್ನ ಅದೇ ವಿಷಯವನ್ನು ಬಳಸ್ಕೊಂಡು ಇವರು ಪ್ರಚಾರ ಮಾಡೋದು. ಇಂಥದ್ದೊಂದು ತಂತ್ರಗಾರಿಕೆಯನ್ನು ಕಾಂಗ್ರೆಸ್ ಕಳೆದ ಒಂದು ವರ್ಷದಿಂದ ಮಾಡ್ತಾ ಇದೆ. ಈಗ ಇವತ್ತು ಅದರ ಭಾಗವಾಗಿ ಚೊಂಬು ಚೊಂಬನ್ನು ಈಗ ಪ್ರಚಾರದ ಸಾಮಗ್ರಿಯಾಗಿ, ಪ್ರಚಾರದ ತಂತ್ರಗಾರಿಕೆಯ ಭಾಗವಾಗಿ ಕಾಂಗ್ರೆಸ್ ಬಳಸ್ಕೊಂಡಿದೆ. ವರ್ಕ್ ಆಗುತ್ತಾ ಈ ಚೊಂಬು? ಕಾಂಗ್ರೆಸ್ ಕೈ ಹಿಡಿಯುತ್ತಾ? ಈ ಚೊಂಬು ವರ್ಕ್ ಆಗುತ್ತಾ? ಈ ಚೊಂಬು ಕಾಂಗ್ರೆಸ್ಗೆ ಓಟನ್ನ ತಂದು ಕೊಡುತ್ತಾ ಅಥವಾ ಅವರಿಗೆ ಉಲ್ಟಾ ಆಗುತ್ತಾ? ಈ ಚೊಂಬಿನ ಪ್ರಚಾರದ ಪ್ಲಾನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಂಗ್ರೆಸ್ ಈ ಚೊಂಬನ್ನ ಪ್ರಚಾರದ ತಂತ್ರವಾಗಿ ಬಳಸ್ಕೊಂಡಿದೆಯಲ್ಲ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಒಳ್ಳೆ ಕ್ರಿಯೇಟಿವ್ ಪ್ಲಾನ್ ಅಂತೀರಾ ಅಥವಾ ಇವೆಲ್ಲ ಥರ್ಡ್ ಕ್ಲಾಸ್ ಪ್ಲಾನ್ ಕಣ್ರಿ ಅಂತ ಬೈತೀರೋ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.